ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿದ್ರೆ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಗೆ ನೋಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಒಂದು ಅತಿ ಮುಖ್ಯವಾದ ಸಂದೇಶ ಕೊಡ್ತೀನಿ. ಅದು ಒಂದು ಈ ಸುದ್ದಿ ಒಂದು ಆಶ್ಚರ್ಯ ಅನಿಸ್ಬೋದು ನಿಮಗೆ, ಆದರೆ ಅದು ಸತ್ಯವಾದ ಸುದ್ದಿ, ಸತ್ಯವಾದ ಸಂದೇಶ. ಅದು ನಡೀತಿದೆ. ಅದು ಏನಂತ ಹೇಳಿದರೆ, ನಮ್ಮ ದೇಶದಲ್ಲಿ ಉತ್ಪತ್ತಿ ಆಗಿರುವಂತಹ ಚಲಾವಣೆ ಆಗಿರುವಂತಹ ಹಳೆಯ ನಾಣ್ಯಗಳು ಇದ್ದರೆ ನಿಮ್ಮ ಹತ್ರ ಅದು ನೀವು ಕೋಟ್ಯಾಂತರ ರೂಪಾಯಿ ಹಣ ಪಡೀಬೋದು, ಲಕ್ಷಾಂತರ ರೂಪಾಯಿ ಹಣ ಪಡೀಬೋದು. ಹೌದು, ಅದು ನಡೀತಿದೆ ಈಗ. ಯಾಕಂತ ಹೇಳಿದ್ರೆ ಎಲ್ಲೆಲ್ಲೋ ನೀವು ನೋಡಿರ್ತೀರ, ಇದು ನಿಜಾನ ಸುಳ್ಳ, ಏನಿದು ಫೇಕ್ ಆಗಿರ್ಬೋದಾ ಅಂತ ಕೆಲವೊಂದು ವಿಷಯಗಳು ನಿಮ್ಮ ತಲೆಯಲ್ಲಿ ಓಡಾಡ್ತಾ ಇರ್ತವೆ. ಅಂಥದಕ್ಕೆ ಒಂದು ಸಂಪೂರ್ಣವಾದ ಸುದ್ದಿ ಕೊಡೋಕ್ಕೆ ನಾನು ಈ ವಿಷಯವನ್ನು ಮಾಡಿದ್ದೀನಿ ಸ್ನೇಹಿತರೆ. ಅದು ಏನಂತ ಹೇಳಿದ್ರೆ, ಹಳೆಯ ನಾಣ್ಯಗಳು ಯಾರ್ಯಾರೆಲ್ಲ ಹೊಂದಿದ್ದೀರೋ ಅವರು ನಿಮ್ಮ ಹತ್ರ ಒಂದು ಹಳೆಯ ನಾಣ್ಯ ಅಂದರೆ ನಮ್ಮ ದೇಶಕ್ಕೆ ಸ್ವತಂತ್ರ ಬರೋ ಮುಂಚೆ ಬ್ರಿಟಿಷರ ಕಾಲದ ನಾಣ್ಯಗಳಾಗಿರ್ಬೇಕು ಅದು. ಆ ಥರ ನಾಣ್ಯಗಳಿದ್ರೆ ಕೋಟ್ಯಾಂತರ ರೂಪಾಯಿ ನೀವು ಪಡೆಯುತ್ತೀರಾ. 1985ರ ಮೇಲೆ ಮತ್ತು 1985ರ ಮೇಲೆಯಿಂದ 1947ರ ಒಳಗಡೆ ಇರುವಂಥ ನಾಣ್ಯಗಳು ಇರಬೇಕು. ಆ ನಾಣ್ಯಗಳನ್ನು ಇವತ್ತು ಸುಮಾರು ಜನ ಅದನ್ನು ಇಟ್ಕೊಂಡು ವ್ಯಾಪಾರ ಬಿಸ್ನೆಸ್ ಮಾಡ್ತಿರ್ತಾರೆ. ಲಕ್ಷಾಂತರ ರೂಪಾಯಿ ಹಣವನ್ನು ಗಳಿಸ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ವ್ಯವಹಾರ ನಡೀತಿದೆ ಆ ಹಳೆಯ ನಾಣ್ಯಗಳ ವ್ಯವಹಾರದಲ್ಲಿ. ಅದು ಸತ್ಯವಾದ ಸುದ್ದಿ ಸಂದೇಶ ಅದು. ಅದನ್ನು ಇಟ್ಕೊಂಡು ನೀವು ಏನಾದರೂ 1985ರ ಮೇಲೆ 1947ರ ಒಳಗಡೆ, ಅಂದರೆ 85ರ ಮೇಲೆಯಿಂದ ನಮ್ಮ ದೇಶಕ್ಕೆ ಸ್ವತಂತ್ರ ಬರುವ ಒಳಗಡೆ ಇರುವಂತಹ ಬ್ರಿಟಿಷರ ಕಾಲದ ಆಗಿರಬೇಕು. ಆ ನಾಣ್ಯ ಹೊಂದಿದರೆ ಯಾವುದೇ ಆಗ್ಬೋದು, 10 ಪೈಸೆ, 20 ಪೈಸೆ, ಪೈಸೆಗಳಾಗ್ಬೋದು, ಇಲ್ಲ 4 ಆಣೆ, 8 ಆಣೆ, 1 ರೂಪಾಯಿ, ಈ ರೀತಿಯ ಕಾಯಿನ್ಗಳನ್ನು ಹೊಂದಿರುವಂತಹವರು ಯಾರಾದರೂ ಆಗಿದ್ದರೆ ನೀವು ಅದನ್ನು ವ್ಯಾಪಾರ ರೀತಿಯಲ್ಲಿ ಮಾರ್ಬೋದು. ಲಕ್ಷಗಳಿಗೆ ಸಿಗುತ್ತೆ, ಇಲ್ಲ ಕೋಟಿ ರೂಪಾಯಿನೂ ಸಿಗುತ್ತೆ. ಅದು ಇವತ್ತು ಒಂದು ಅದು ಒಂದು ರೀತಿಯ ಯಾವ ರೀತಿ ಶೇರ್ ಮಾರ್ಕೆಟಿಂಗಲ್ಲಿ ಅದು ಹಣ ಜನ ಪಡೀತಿದ್ದಾರೆ, ಶೇರ್ ಮಾರ್ಕೆಟ್ ವ್ಯಾಲ್ಯೂ, ಶೇರಲ್ಲಿ ನೀವು ಹಣವನ್ನು ಗಳಿಸ್ತಾ ಇದ್ದೀರಾ. ಅದು ಶೇರ್ ವ್ಯಾಲ್ಯೂ ಚೆನ್ನಾಗಿದ್ದಾಗ ಹಣ ಬರುತ್ತೆ, ಶೇರ್ ವ್ಯಾಲ್ಯೂ ಬಿದ್ದೋದಾಗ ಸ್ವಲ್ಪ ಯಾರು ಡ್ರಾ ಮಾಡದೆ ಇಟ್ಕೊಂಡಿರ್ತೀರಲ್ಲ, ಆ ರೀತಿಯಲ್ಲಿ ಈ ನಾಣ್ಯಗಳನ್ನು ಹೊಂದಿದರೆ ನೀವು ಅದರ ಬೆಲೆ ಲಕ್ಷದಂತರಿಂದ 10 ಲಕ್ಷ, 50 ಲಕ್ಷ, ಅಲ್ಲ ಕೋಟಿ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕೂಡ ಅದರ ಬೆಲೆ ಬಾಳುವಂತಹ ನಾಣ್ಯಗಳನ್ನು ತಗೊಳ್ಳೋಕ್ಕೆ ಸುಮಾರು ಜನ ಅದೇ ಫೀಲ್ಡಲ್ಲಿ ಇಳಿದಿದ್ದಾರೆ. ಹಾಗಾಗಿ ತಾವು ಯಾರಾದರೂ ಈ ರೀತಿಯ ನಾಣ್ಯಗಳಿದ್ದರೆ ನೀವು ಕೂಡ ಲಕ್ಷಗಳಿಂದ ಕೋಟ್ಯಾಂತರ ರೂಪಾಯಿ ಹಣ ಪಡೀಬೋದು. ಇದು ನಿಜವಾದ ಸಂದೇಶ. ಕೆಲವರು, ಸರ್, ಇದು ನನಗೆ ಸುಮಾರು ಜನ ವಾಟ್ಸಪ್ ಮಾಡಿದ್ರು, ಇದು ನಿಜಾನ ಸುಳ್ಳ, ಇದ್ರ ಬಗ್ಗೆ ಸ್ವಲ್ಪ ಒಂದು ಮಾಹಿತಿ ಕೊಡಿ ಅಂತ ಹೇಳಿ. ಯಾರೋ ಒಬ್ರು ಕೇಳಿದ್ದಾರೆ, ಅವ್ರಿಗೆ ಮಾತ್ರ ಫೋನಲ್ಲಿ ಹೇಳಿದ್ರೆ ನಾನು ಉಪಯೋಗ ಆಗಿಲ್ಲ. ಒಂದು ಚಾನಲಲ್ಲಿ ಹಾಕಿದರೆ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಒಂದು ಅರಿವು ಆಗಿತ್ತು ಅಂತ ಹೇಳಿ ಇದ್ರ ಬಗ್ಗೆ ಸುದ್ದಿ ಮಾಡಿದ್ದೀವಿ. ಇದು ಹೇಗೆ ಮಾರ್ಬೇಕು ಸರ್, ಹೇಗೆ ಅಂತ ಹೇಳಿದಾಗ, ಜಸ್ಟ್ ನೀವು ಯಾರನ್ನು ಅದನ್ನು ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಹುಡ್ಕೊಂಡು ಹೋಗಿ ಖರ್ಚು ಮಾಡಿಕೊಂಡು ಹಣ ಮತ್ತು ಗೊತ್ತಾಗಲ್ಲ, ಸುಮ್ಮನೆ ಸುತ್ತಿ ಅಂತ ಅಂದ್ಕೊಂಡು ಸುಮ್ಮನೆ ಇರೋದಕ್ಕಿಂತ OLXಲ್ಲಿ ನೀವು ಹಾಕ್ಬಿಡಿ. ನಿಮ್ಮ ಹತ್ರ ಇರೋ ಕಾಯಿನನ್ನು ಒಂದು ನೀಟಾಗಿ ಫೋಟೋ ಮಾಡಿ, ಆ ಫೋಟೋ, ಆ ಇಮೇಜನ್ನು ನೀವು OLXಲ್ಲಿ ಹಾಕಿಬಿಟ್ಟು ನಿಮ್ಮ ಯಾರ ಹತ್ರ ಆ ಕಾಯಿನ್ ಇದೆ ಅವರ ದೂರವಾಣಿ ಸಂಖ್ಯೆಯನ್ನು ಅದರಲ್ಲಿ ಟೈಪ್ ಮಾಡಿ ಹಾಕಿರಿ. ಖಂಡಿತವಾಗಿ ಈ ಬಿಸ್ನೆಸ್ಸನ್ನು ಹೊಂದಿರುವಂಥವರು ನಿಮಗೆ ತಕ್ಷಣ ಫೋನ್ ಕಾಲ್ ಮಾಡ್ತಾರೆ. ಫೋನ್ ಕಾಲ್ ಮಾಡಿದ ಮೇಲೆ ನೀವು ನಿಮ್ಮ ಇಷ್ಟ, ಇದ್ರ ಬೆಲೆ 10 ಲಕ್ಷ, 20 ಲಕ್ಷ, 50 ಲಕ್ಷ ಎಷ್ಟು ಇಡ್ತೀರೋ ಅದಕ್ಕೆ ತಕ್ಕಂತೆ ಅದ್ರ ಡಿಮ್ಯಾಂಡ್ಸ್ ನೋಡ್ಕೊಂಡು ನಿಮ್ಮ ಹತ್ರ ಕೊಂಡ್ಕೊಳ್ತಾರೆ. 100% ಕೊಂಡ್ಕೊತಾರೆ. ಅವ್ರು ಒಂದು 20 ಲಕ್ಷ ತೊಗೊತಾರೆ, 50 ಲಕ್ಷ ಅಂತ ಬೆಲೆ ಇರ್ತಾರೆ, ಅವ್ರು ಮಾರ್ಕೊತಾರೆ. ಹಾಗಾಗಿ ಇದೇನು ನಿರ್ಲಕ್ಷ್ಯ ಮಾಡೋಂಥರ ಇಲ್ಲ. ಯಾರಾದರೂ ಹಳೆಯ ಪಾತ್ರೆಗಳಲ್ಲಿ, ಹಳೆಯ ಕೆಲವೊಂದು ಮಣ್ಣಿನಲ್ಲಿ ಮಾಡುವಂತಹ ಕೆಲವು ಇವು ಇರ್ತವೆ, ಧಾನ್ಯಗಳನ್ನು ಶೇಖರಣೆ ಮಾಡುವಂಥ ಅಂಥ ಕಡೆ ಎಲ್ಲ ಶೇಖರಣೆ ಮಾಡಿರ್ತಾರೆ ಹಳೆಯ ಜನ. ನಿಮ್ಮ ಅಪ್ಪಂದಿರು, ತಾತಂದಿರು ಯಾರಾದರೂ ಇಟ್ಟಿದ್ರೆ, ಆ ನಾಣ್ಯಗಳನ್ನು ಇಟ್ಟಿದ್ರೆ ನಾಳೆನೇ ನೀವು OLXಲ್ಲಿ ಇಡ್ಬೋದು. OLXಲ್ಲಿ ಹುಡುಕ್ತಿದ್ರೆ ಈ OLXಲ್ಲಿ ಇಟ್ಟೆ ಇವತ್ತು ಈ ನಾಣ್ಯಗಳನ್ನು ಹೊಂದಿರೋರು ಲಕ್ಷಾಂತರ ರೂಪಾಯಿದು ವ್ಯವಹಾರಗಳು ಮಾಡ್ತಿರ್ತಾರೆ. ರಿಯಲ್ ಎಸ್ಟೇಟ್ ಯಾವ ರೀತಿ ನಡೀತಿದೆ, ಆ ರೀತಿ ಈ ನಾಣ್ಯಗಳ ಮೇಲೆ ಕೂಡ ವ್ಯವಹಾರಗಳು ನಡೀತಿದ್ದಾವೆ. ಲಕ್ಷಗಳಿಂದ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಿದೆ. ಯಾರಾದರೂ ಇಟ್ಟಿದ್ರೆ ಈಗಲೇ ಇಡ್ಬೋದು. ಈ ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರಿಗೊಂದು ಗೊತ್ತಾಗಲಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.